ಹಾಯ್ ಫ್ರೆಂಡ್ಸ್, ಎಲ್ಲರೂ ನಮಸ್ಕಾರ. Ambika D fashion ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಈ ವಿಡಿಯೋದೊಳಗೆ ನಾನು ಟ್ರೆಂಡಿಯಾಗಿ ಇರುವಂಥ ಬಫ್ ಸ್ಲೀವ್ಸನ್ನು ಈಸಿಯಾಗಿ ಯಾರು ಬೇಕಾದರೂ ಹೊಲಿಬೋದು ಆ ರೀತಿ ಈಸಿ ಮೆಥಡ್ ಒಳಗೆ ಹೇಳ್ಕೊಟ್ಟೀನಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್, ಶೇರ್, comment ಮಾಡೋದನ್ನು ಮರಿಬೇಡ್ರಿ. ದಯವಿಟ್ಟು ನಮ್ಮ ಚಾನಲ್ನ subscribe ಮಾಡ್ಕೊಂಡು ನೋಡಿರಿ. ಈಗ ನಾನಿಲ್ಲಿ ಪಫ್ ಸ್ಲೀವ್ಸ್ ಸ್ಟಿಚಿಂಗ್ ಮಾಡಬೇಕಾದ್ರೆ ಫಸ್ಟಿಗೆ ಈ ಕಡೆ ತೋಳಿಗೆ ಎಷ್ಟು ಬಟ್ಟೆ ಬೇಕಲ್ಲ ಅಷ್ಟನ್ನು ಬಿಟ್ಟು ಆಮೇಲೆ ನಾವು ಎಷ್ಟು ಬಟ್ಟೆ ಇರ್ತದೆ ಉಳಿದಿದ್ದನ್ನು ಅಷ್ಟನ್ನು ನಾವು ನಿರಿಗೆ ಮಾಡ್ಕೋಬೇಕು. ಮೆಥಡ್ ಪ್ರಕಾರ ನಿಮ್ಗೆ ಸ್ವಲ್ಪ ನಿಲ್ಗೆ ಬೇಕು ಅಂತಂದ್ರೆ ಒಂದು 6 ಇಂಚಿನಷ್ಟು ಬಟ್ಟೆ ಬಿಟ್ಟು ಮುಂದೆ ನೀವು ಸ್ಲೀವ್ಸ್ದೇನು ಶೇಪ್ ಇರ್ತೈತಲ್ಲ ಆ ಶೇಪನ್ನು ಹಾಕೋಬೋದು. ಆ 6 ಇಂಚ್ ಬಟ್ಟೆ ನಿರಿಗೆಗೋಸ್ಕರ ಬಿಡಬೇಕು. ಆಮೇಲೆ ಎಕ್ಸ್ಟ್ರಾ ಬಿಟ್ಟಂಥ ಬಟ್ಟೆ ಏನದಲ್ಲ ಅಲ್ಲಿ ನಾವು ನಾಚ್ ಹಾಕ್ಕೊಂಡೇವು ಅಂತಂದ್ರೆ ನಮಗೆ ಗೊತ್ತಾಗುತ್ತೆ ಇಷ್ಟೇ ಬಟ್ಟೆನ ನಾವು ನಿರ್ಗಿಗೆ ತೊಗೋಬೇಕಂತೇಳಿ. ಅದಕ್ಕಂತೇಳಿ ಈ ರೀತಿ ನಾವು ನಾಚ್ ಹಾಕಿ ಅರ್ಧ ಅರ್ಧ ಇಂಚಿಗೆ ನಾವು ಅಂದರೆ ಅರ್ಧ ಇಂಚ್ಗಿಂತಲೂ ಚಿಕ್ಕ ಚಿಕ್ಕದಾಗಿ ನೀರಿಗೆ ಮಾಡಿದೇವು ಅಂತಂದ್ರೆ ಚೆನ್ನಾಗಿ ಕಾಣಿಸ್ತದೆ ಬಪ್ಸ್ ಅನ್ನೋದು. ಬಪ್ಸ ನಾವು ಪುಗ್ಗ ಮಾಡೋದಕ್ಕೆ ಜಾಸ್ತಿ ನೀರಿಗೆ ಅಂದರೆ ದೊಡ್ಡ ನೀರಿಗೆ ತೊಗೋಬಾರ್ದು, ಈ ರೀತಿ ಚಿಕ್ಕದಾಗಿ ನೀರಿಗೆ ಹಿಡಿಬೇಕು. ಇದು ನನಗೆ ತುಂಬ ಜನ ಕಮೆಂಟ್ ಒಳಗೆ ಕೇಳಿದ್ರಿ ಬಫ್ ಸ್ಲೀವ್ಸ ಈಸಿಯಾಗಿ ಹೇಳ್ಕೊಡ್ರಿ ಅಂಥೇಳಿ. ಅದಕ್ಕಂತೇಳಿ ನಿಮಗೋಸ್ಕರ ಈ ವಿಡಿಯೋ ಮಾಡ್ತಾಯಿದ್ದೀನಿ ನೋಡಿರಿ. ಈ ರೀತಿ ಎಲ್ಲಿಗೆ ನಾಚ್ ಹಾಕ್ಯವಲ್ಲ ಅಲ್ಲಿ ತನಕನೂ ನಾವು ನೀರಿಗೆ ಚಿಕ್ಕದಾಗಿ ನೀರಿಗೆ ಮಾಡ್ಕೋಬೇಕು. ಆಮೇಲೆ ಇದನ್ನು ಹೊಳ್ಳಿಸಿ ಮೇಲ್ಗಡೆನೂ ಕೂಡ ನಾವು ಎಲ್ಲಿ ನಾಚ್ ಹಾಕಿವಲ್ಲ ಅಲ್ಲಿಂದನೇ ಸ್ಟಾರ್ಟ್ ಮಾಡಬೇಕು. ಆಮೇಲೆ ಇಲ್ಲಿ ಒಂದು ಟಿಪ್ಸ್ ಏನಂತಂದರೆ ನೀರಿಗೆ ಯಾವಾಗಲೂ ನಮ್ಗೆ ಉಬ್ಬು ಬೇಕು ಅಂತಂದ್ರೆ ಅದ್ರ ಉಲ್ಟಾ ಸೈಡ್ ನೀರಿಗೆ ಮಾಡ್ಕೋಬೇಕು ನಾವು. ಇಲ್ಲ ಬೇಡ ನಮ್ಗೆ ಪ್ಲೇನ್ ಬೇಕು ಅಂತಂದ್ರೆ ಈ ಕೆಳಗಡೆ ಹೆಂಗೆ ನಾವು ಲೆವೆಲ್ ಒಳಗೆ ಮಾಡಿರ್ತೀವಲ್ಲ ಹಾಗೆ ಅದ್ರ ಲೆವೆಲ್ಲೇ ಮಾಡಬೇಕು. ಈಗ ನನಗೆ ಒಂದು ಸ್ವಲ್ಪ ನೀರಿಗೆ ಉಬ್ಬಿ ಬರಬೇಕು, ಅದಕ್ಕಂಥೇಳಿ ನಾನು ಕೆಳಗಡೆ ಸೀದಾ ನೀರಿಗೆ ಅಂತ ತೊಗೊಂಡಿಲ್ಲ, ಮೇಲ್ಗಡೆ ಉಲ್ಟಾ ನೀಲ್ಗಿ ತೊಗೋತಾ ಇದ್ದೀನಿ. ಅಂದ್ರೆ ಎರಡು ಈಕ್ವಲ್ ಆಗಿ ನೀಲ್ಗಿ ತೊಗೋತಾ ಇಲ್ಲ, ಒಂದು ಸೀದಾ ನೀರಿಗೆ ಒಂದು ಉಲ್ಟಾ ನೀಲ್ಗಿ. ನಾನು ಯಾವ ರೀತಿ ನೀರ್ಗಿನ ಹೊಳ್ಳಿಸಿ ಹೊಲಿತಾ ಇದ್ದೀನಿ ಅಬ್ಸರ್ವ್ ಮಾಡಿರಿ. ಆಮೇಲೆ ಇಲ್ಲಿ ನಾಚಿಗೆ ಬರೋಣ ಎಂಡ್ ಮಾಡಿದೆ ನಾನು, ಅಂದರೆ ಇದಕ್ಕೆ ಮಧ್ಯಕ್ಕಷ್ಟೇ ಇಲ್ಲಿ ನಮ್ಗೆ ನೀರಿಗೆ ಅನ್ನೋದು ಬಂತು ನೋಡಿರಿ. ಈ ರೀತಿ ಇದನ್ನು ಕೂಡ ನಾವು ಇನ್ನೊಂದು ಪೀಸ್ನು ನೀರಿಗೆ ಮಾಡ್ಕೊಳ್ಳೋಣ. ಓಕೆ, ಎರಡೂ ಕೂಡ ನಾವೀಗ ನೀರಿಗೆ ಮಾಡ್ಕೊಂಡಿದ್ದಾಯಿತು. ಯಾಕಂದರೆ ವಿಡಿಯೋ ಲೆಂತಿ ಆಗ್ತಂತೆ ಒಂದಷ್ಟು ತೋರಿಸೀನಿ ನಾನು. ಈಗ ಇನ್ನೊಂದನ್ನು ನಾವು ಫಿನಿಶಿಂಗ್ ಇದು ಬಾರ್ಡ್ರ್ ಹೆಂಗೆ ಹಚ್ಚೋದು ಅಂತಂದರೆ ಬಾರ್ಡ್ರನ್ನು ಕೂಡ ಇಲ್ಲಿ ಎಕ್ಸ್ಟ್ರಾ ಸೈಡಿಗೆ ಏನಿರುತ್ತಲ್ಲ ಅದನ್ನು ನಾವು ಕಟ್ ಮಾಡ್ಕೊಳ್ಳೋಣ. ಫೋಲ್ಡಿಂಗ್ ಅಥವಾ ಏನಾದರೂ ಕಟ್ಟಾಗಿ ಬಂದಿರ್ತೈತಿ ಅದನ್ನು ನಾವು ಕಟ್ ಮಾಡ್ಕೊಳ್ಳೋಣ. ಆಮೇಲೆ ಇಲ್ಲಿ ನೀರಿಗಿದು ಸೆಂಟ್ರ್ ಪಾಯಿಂಟ ನಾಚ್ ಹಾಕೋಣ, ಎಲ್ಲಿಗೆ ಬಂತು ಅಲ್ಲಿಗೆ ನೋಡಿಕೊಂಡು. ಆಮೇಲೆ ಇಲ್ಲಿನೂ ಕೂಡ ಬಾರ್ಡ್ರಿಗೆ ಏನದ ಅಲ್ಲಿನೂ ಸೆಂಟ್ರ್ ಪಾಯಿಂಟಿಗೆ ನಾಚ್ ಹಾಕೋಣ. ಈ ಎರಡು ಸೆಂಟ್ರ್ ಪಾಯಿಂಟ್ ಕೂಡಿಸಿ ನೋಡಿರಿ ಈ ರೀತಿ ಸ್ಟಿಚ್ ಹಾಕೋಬೇಕು. ಏನು ನಾಚ್ ಹಾಕಿವಲ್ಲ ನಾವು, ಆ ನಾಚದಿಂದ ಕರೆಕ್ಟಾಗಿ ಎಷ್ಟು ಬರ್ತದೆ ಅಷ್ಟಕ್ಕೆ ನೋಡಿಕೊಂಡು ನಾವು ಸ್ಟಿಚ್ ಮಾಡಬೇಕು. ಇಲ್ಲಿ ಬಟ್ಟೆ ಎಕ್ಸ್ಟ್ರಾ ಉಳಿದ್ರೆ ಉಳಿಲಕ್ಕೆ ಸೈಡಿಗೆ, ಆದರೆ ನಾಚ್ ಟು ನಾಚ ಕರೆಕ್ಟಾಗಿ ಬರಬೇಕು. ಅಂದ್ರೆ ಫಿನಿಶಿಂಗ್ ನೀಟಾಗಿ ಬರ್ತದೆ. ಬ್ಲೌಸಿಂದ ತೋಳ ಎಲ್ಲಿ ಕೂಡ ಹಾಳಾಗಂಗಿಲ್ಲ. ಆಮೇಲೆ ಬಾರ್ಡ್ರ್ ನಾವು ಉಲ್ಟಾ ಸೈಡ್ ಇಟ್ಟು ಹೊಲ್ಯಾಕತ್ತೀವಿ, ನಮ್ಮ ಕಡೆ ಉಲ್ಟಾ ಅದ, ಕೆಳಗಡೆ ಸೀದಾ ಅದ. ಇದನ್ನು ಹೊಳ್ಳಿಸಿ ಇದ್ರ ಮ್ಯಾಲೆ ಒಂದು ಸ್ಟಿಚ್ ಹಾಕೋಣ. ಪ್ರೆಸ್ ಟಿಪ್ ಅಂತೀವಲ್ಲ ಅದನ್ನು ಹಾಕೋಣ. ಯಾಕಂದರೆ ಇದು ನೀಟ್ ಸಂಬಂಧ, ಫಿನಿಶಿಂಗ್ ಬರಲ್ಲ ಫಿನಿಶಿಂಗ್ ಬರಲ್ಲ ಅಂತಿರ್ತಿರಲ್ಲ. ಇವೆಲ್ಲನೂ ಪ್ರೊಸೀಜರ್ ನಾವು ಫಾಲೋ ಮಾಡಿದರೆ ಫಿನಿಶಿಂಗ್ ನೀಟಾಗಿಯೇ ಬರ್ತದೆ. ಈಗ ನೋಡಿರಿ, ಈ ರೀತಿ ನಾನು ಬಾರ್ಡ್ರನ್ನು ಅಟ್ಯಾಚ್ ಮಾಡಿದೆ. ಈಗ ಇಲ್ಲಿನೂ ಕೂಡ ಮೇಲ್ಗಡೆ ಏನದಲ್ಲ ನೋಡಿರಿ, ಈ ರೀತಿ ಅಸ್ತ್ರ ನೋಡ್ಕೋಬೇಕು ನಾವು ಫಸ್ಟಿಗೆ. ಮೊದಲು ಅಸ್ತ್ರ ನೋಡಿಕೊಂಡು ಆಮೇಲೆ ಇಲ್ಲಿ ಮೇಲ್ಗಡೆನೂ ಸೆಂಟ್ರ್ ನಾಚ್ ಹಾಕಬೇಕು. ಅದಕ್ಕೆ ಮಧ್ಯಕ್ಕೆ ಕರೆಕ್ಟಾಗಿ ಈ ರೀತಿ ಬಟ್ಟೆ ನೋಡಿಕೊಂಡು ಮಧ್ಯಕ್ಕೆ ಒಂದು ನಾಚ್ ಹಾಕಬೇಕು. ಅಂದರೆ ನಮ್ಗೆ ಇದು ಸ್ಲೀವ್ಸು ನಾವೇನು ಶೋಲ್ಡ್ರು ಜಾಯಿಂಟ್ ಮಾಡ್ತೀವಲ್ಲ, ಇದು ಅಲ್ಲಿಗೆ ಕೂರಬೇಕು, ಎರಡು ಕಡೆ ಒಂದೇ ಲೆವೆಲಾಗಿ ನೀರಿಗೆ ಬರಬೇಕು ಹಿಂದೆ ಮುಂದೆ ಅಂಥೇಳಿ ನಾವು ನಾಚ್ ಹಾಕೋದು. ಪಾಯಿಂಟ್ ಟು ಪಾಯಿಂಟ್ ನಾನು ಹೇಳ್ಕೊಡೋ ಥರ ನೀವು ಈ ಥರ ಸ್ಟಿಚ್ ಮಾಡಿದರೆ ಅಂದ್ರೆ ಫುಲ್ ಪರ್ಫೆಕ್ಟಾಗಿ ಬರ್ತದೆ. ನೋಡಿರಿ, ಈಗ ನಾಚ್ ಟು ನಾಚ ಈ ಥರ ನೋಡಿಕೊಂಡು ಆಮೇಲೆ ಅಸ್ತರ್ ಎಲ್ಲಿಗೆ ಬರ್ತದೆ ನೋಡ್ಕೋಬೇಕು. ಈ ಮೇನ್ ಫ್ಯಾಬ್ರಿಕಿಗೆ ಮೇನ್ ಫ್ಯಾಬ್ರಿಕ್ಕು ಜಾಸ್ತಿ ಆಯಿತು, ಅಸ್ತರ್ ಏನದ ಕರೆಕ್ಟ್ ಅದ. ಈಗ ನಾವು ಅಸ್ತ್ರ ಹೆಂಗದ ಹಾಗೇನೆ ಸ್ಟಿಚ್ ಮಾಡ್ಕೊಳ್ಳೋಣ. ಯಾಕಂದ್ರೆ ಅಸ್ತರ್ ಪಾಯಿಂಟ್ ನಮ್ಗೆ ಕರೆಕ್ಟ್ ಅದ ಮೆಜರ್ಮೆಂಟು, ಒಂಚೂರು ಅದು ಹೆಚ್ಚು ಕಡಿಮೆ ಇಲ್ಲ. ಆದರೆ ನಾ ಇದ್ರೊಳಗೆ ಮ್ಯೂಸಿಕ್ ಹಾಕೋ ಬದಲಿ ನೀಟಾಗಿ ಎಕ್ಸ್ಪ್ಲೇನ್ ಮಾಡಾಕತ್ತೀನಿ. ಇದನ್ನು ಬಿಗಿನರ್ಸ್ ಕೂಡ, ಈಗ ತಾನೇ ಕಲಿತಾ ಇದ್ದವರು ಕೂಡ ಈಸಿಯಾಗಿ ಸ್ಟಿಚ್ ಮಾಡ್ಬೋದು, ಅಷ್ಟು ಈಸಿಯಾಗಿ ನಾನು ಹೇಳ್ಕೊಟ್ಟೀನಿ. ಈಗ ಅಸ್ತ್ರ ಮೇಲೆ ಪ್ರೆಸ್ ಟಿಪ್ ಹಾಕಿದ್ದಾಯಿತು. ಈಗ ಬಾರ್ಡ್ರ್ ಮೇಲೆ ಒಂದು ಸ್ಟಿಚ್ಚನ್ನು ನೀಟಾಗಿ ಹಾಕೋಣ. ನೋಡಿರಿ, ಈ ರೀತಿ ಇಷ್ಟಾದ ನಂತರ ಈಗ ನಾವು ಇದನ್ನು ಹೊಳ್ಳಿಸಿ ಅಸ್ತ್ರ ಹೆಂಗದಲ್ಲ ಸೇಮ್ ಟು ಸೇಮ್, ಅಂದ್ರೆ ಇಲ್ಲಿ ಮೇನ್ ಫ್ಯಾಬ್ರಿಕ್ ಮತ್ತು ಅಸ್ತರದು ನಾಚ ಒಂದ್ರ ಮೇಲೊಂದು ಕರೆಕ್ಟಾಗಿ ಬರಬೇಕು. ಆಮೇಲೆ ಇಲ್ಲಿ ನಾವು ಅಸ್ತರ್ ಮೇಲೇ ಒಂದು 1/4 ಇಂಚಿಗೆ ಫುಲ್ ಫಿನಿಶಿಂಗಾಗಿ ನೀಟಾಗಿ ಸ್ಟಿಚ್ ಹಾಕೋಣ. ನೋಡಿರಿ, ಈ ರೀತಿ ಅಬ್ಸರ್ವ್ ಮಾಡಿರಿ ನಾನು ಯಾವ ರೀತಿ ಸ್ಟಿಚ್ ಮಾಡಾಕತ್ತೀನಿ ಅಂಥೇಳಿ. ತುಂಬ ಈಜಿ ಅದ ಫ್ರೆಂಡ್ಸ್ ಇದು. ಇದೇ ಥರ ವೀಡಿಯೋಗಳು ನಮ್ಮ ಚಾನಲ್ ಒಳಗೆ ಬರ್ತಾ ಇರ್ತಾವೆ. ಯಾರಿಗೆಲ್ಲ ಇಷ್ಟ ಆಗ್ಯದ ದಯವಿಟ್ಟು ನಮ್ಮ ಚಾನಲ್ನ subscribe ಮಾಡ್ಕೊಂಡು ನೋಡಿರಿ ಫ್ರೆಂಡ್ಸ್. ನೋಡಿರಿ, ಈ ರೀತಿ ಈ ಸದ್ಯಕ್ಕೆ ಇದೇನು ಸುತ್ತಲೂ ಎಕ್ಸ್ಟ್ರಾ ಅದಲ್ಲ ಅದನ್ನು ಕಟ್ ಮಾಡಿಕೊಂಡ್ರೆ ನಮ್ಗೆ ಪರ್ಫೆಕ್ಟ್ ಸ್ಲೀವ್ಸು ರೆಡಿ ಆಗುತ್ತೆ. ನೋಡಿರಿ, ಈ ರೀತಿ ಕಟ್ ಮಾಡ್ಕೊಳ್ಳೋಣ ನಾವು.
ಇಲ್ಲಿ ನಾಚ್ ಕೂಡ ನಾವು ಮರಿಬಾರ್ದು, ಯಾಕಂದ್ರೆ ಕಟಿಂಗ್ ಮಾಡೋ ಹೊತ್ನ್ಯಾಗ ಒಂದೊಂದು ಸತಿ ನಾಚ್ ಹೋಗಿಬಿಡುತ್ತೆ. ಅದಕ್ಕಂತೆ ಹೊಳ್ಳೆ ನಾವು ಮತ್ತೆ ಅದು ಎಲ್ಲಿತ್ತಲ್ಲ ಅಲ್ಲಿಗೆ ನಾಚ್ ಹಾಕಿ ಮುಂದೆ ಕಟಿಂಗ ಕಂಟಿನ್ಯೂ ಮಾಡಬೇಕು. ಈಗ ನೋಡಿರಿ, ಇದು ರೆಡಿ ಆಯಿತು. ಈಗ ನೀವು ಬೇಕಿದ್ದರೆ ಸ್ಲೀವ್ಸ್ ಏನದ ಕರೆಕ್ಟ್ ಮಿಡಲ್ ಪಾಯಿಂಟ್ ನೋಡಿಕೊಂಡು ಸ್ಲೀವ್ಸದ್ದು ಇಲ್ಲೇನು ನೀವು ಬಾರ್ಡ್ರ್ ಅಟ್ಯಾಚ್ ಮಾಡಿರಲ್ಲ, ಅಲ್ಲಿ ಬಾರ್ಡ್ರ್ ಬಲ್ಲಿ ಒಂದು ಪ್ಯಾಚ್ ಕೊಟ್ರೆ, ಬಟನ್ ಅಥವಾ ಪ್ಯಾಚ್ ಕೊಟ್ರೆ ತುಂಬ ನೀಟಾಗಿ ಬ್ಯೂಟಿಫುಲ್ಲಾಗಿ ಕಾಣಿಸ್ತದೆ. ಇಷ್ಟು ಈಸಿಯಾಗಿ ಹೇಳ್ಕೊಟ್ಟೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡ್ರಿ. ಆಮೇಲೆ ಇಲ್ಲಿ ಸೈಡಿಗೂ ಕೂಡ ಎಕ್ಸ್ಟ್ರಾ ಬಂದಿದ್ದನ್ನು ನಾವು ಕಟ್ ಮಾಡ್ಕೋಬೇಕಾಗುತ್ತೆ. ಯಾಕಂದರೆ ಪ್ಲಸ್ ಪಾಯಿಂಟ್ ಬರಲ್ಲ ಅಂತಿರಲ್ಲ, ಇವೆಲ್ಲ ನೀವು ಹಾಗೆ ಬಿಟ್ಟರೆ ಪ್ಲಸ್ ಪಾಯಿಂಟ ಬರೋಂಗಿಲ್ಲ. ಎಲ್ಲ ಎಕ್ಸ್ಟ್ರಾ ಬಂದಿದ್ದನ್ನು ನಾವು ಕಟ್ ಮಾಡ್ಕೋಬೇಕಾಗುತ್ತೆ. ಆಮೇಲೆ ತೋರಿಸ್ತೀನಿ ನಾನು ಲಾಸ್ಟ್ ಫಿನಿಶಿಂಗ್ ಹೆಂಗೆ ಬಂದದ ಬ್ಲೌಸಿಂದ ಅಂಥೇಳಿ. ಆಮೇಲೆ ಫ್ರಂಟ್ ಪಾರ್ಟು ಯಾವುದಂತ ಗುರುತಿಸ್ಕೊಳಕ್ಕೂ ಕೂಡ ನಾವಿಲ್ಲಿ ನಾಚ್ ಹಾಕಬೇಕು ನೋಡಿರಿ ಈ ರೀತಿ. ಈಗ ಇದನ್ನು ಫೋಲ್ಡಿಂಗ್ ಮಾಡಿದಾಗ ಯಾವ ರೀತಿ ಕಾಣಿಸ್ತದೆ ನೋಡಿರಿ. ವೇರ್ ಮಾಡಿದಾಗಂತೂ ತುಂಬ ನೀಟಾಗಿ ಚೆನ್ನಾಗಿ ಬ್ಯೂಟಿಫುಲ್ಲಾಗಿ ಕಾಣಿಸ್ತದೆ. ಈ ರೀತಿಯಾಗಿ ಉಬ್ಬಿ ಬರ್ತದೆ ನೋಡಿರಿ, ಎಷ್ಟು ಚೆನ್ನಾಗಿ ಬಂದದ. ಆಮೇಲೆ ಸೈಡ್ ಫಿಟ್ಟಿಂಗ್ ಮಾಡಿ ಸ್ಲೀವ್ಸ್ ಅಟ್ಯಾಚ್ ಮಾಡಿದಾಗ ಯಾವ ರೀತಿ ಕಾಣಿಸ್ತದೆ ಅಂಥೇಳಿ ನೋಡೋಣ. ನಾನು ಎರಡು ಸ್ಲೀವ್ಸನ್ನು ಕೂಡ ಈ ರೀತಿ ಸ್ಟಿಚ್ ಮಾಡ್ಕೊಂಡೀನಿ. ಬೇಕಿದ್ದರೆ ನೀವು ಬಾರ್ಡ್ರ್ ಇದ್ದಲ್ಲಿ ಅಲ್ಲಿ ಲೇಸ್ನು ಕೂಡ ಕೊಡ್ಬೋದು. ಸಣ್ಣದಾಗಿ ಒಂದು 1/4 ಇಂಚಿನಷ್ಟು ಲೇಸ್ ಇರ್ತೈತಲ್ಲ, ಅದನ್ನು ಕೂಡ ಕೊಡ್ಬೋದು. ಇಲ್ಲಿ ನಾನು ಬ್ಲೌಸಿಂದು ಸೈಡ್ ಫಿಟ್ಟಿಂಗ್ನು ಮಾಡೀನಿ. ಈಗ ಸೈಡಿಗೆ ಎಕ್ಸ್ಟ್ರಾ ಬಟ್ಟೆ ಕಟ್ ಮಾಡಿದಾಗ ಏನು ಎಕ್ಸ್ಟ್ರಾ ಬಂದಿರ್ತಲ್ಲ ತೋಳಿಗೆ ಅಥವಾ ಸೈಡ್ ಪಾರ್ಟ್ ಜೋಡಿಸುವಾಗ ಅದನ್ನು ಕಟ್ ಮಾಡ್ಕೊಂಡು ನಾವು ಸ್ಟಿಚ್ ಮಾಡಿದರೆ ಈ ರೀತಿ ಪ್ಲಸ್ ಪಾಯಿಂಟ್ ಅನ್ನೋದು ಬರ್ತದೆ ನೋಡಿರಿ, ಎಷ್ಟು ಕರೆಕ್ಟಾಗಿ ನೀಟಾಗಿ ಬಂದದ ಅಂತ ಹೇಳಿ. ಇನ್ನಷ್ಟು ಹೆಚ್ಚಿನ ಮಾಹಿತಿಯೊಂದಿಗೆ ಸಿಗೋಣ. Okay friends, bye, thank you, take care.